ಸ್ಟಾರ್ಟ್ ಮಾಡೋಣ.
ಇಲ್ರಿ, ಸಿಗಾಕತ್ತಿಲ್ಲ ನಮ್ಗೆ 2000 ರೂಪಾಯಿ ಸರ್. ಗ್ಯಾರಂಟಿ ಯೋಜನೆ ಒಂದು.
Thank you. ನಿಮಗೆ ಸರ್ಕಾರ ನಮ್ಮದು ಕೇಂದ್ರದಲ್ಲಿ ಬಂದರೆ ಶಾಶ್ವತ ಪರಿಹಾರ ಈ ಸಮುದಾಯ, ತಮ್ಮ ಸಮುದಾಯದಿಂದ. ಈ ಒಂದು ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಂದು ಸಮಾಜದ ಬೆಂಬಲ ಸಿಗ್ತಾ ಇದೆ. ಲಿಂಗಾಯತ ಸಮಾಜದ ಉಪಪಂಗಡಗಳಾಗಿರ್ತಕ್ಕಂಥ ಪಂಚಮಸಾಲಿ ಆಗಿರ್ಬೋದು, ಗಾಣಿಗ ಸಮಾಜ ಆಗಿರ್ಬೋದು, ಇವತ್ತು ನಮ್ಮ ಬಣಿಜಿಗ ಸಮಾಜದ ಮೀಟಿಂಗ್ ಕೂಡ ಇವತ್ತು ನಡೀತಾ ಇದೆ ಟೌನ್ ಪ್ಯಾಲೇಸ್ನಲ್ಲಿ. ಅಂದರೆ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ವ್ಯಕ್ತಿಗಳ, ಅದು ಸಣ್ಣ ಸಮುದಾಯ ಇರ್ಬೋದು, ದೊಡ್ಡ ಸಮುದಾಯ ಇರ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ಈ ಸಲ ಒಂದು ವ್ಯಾಪಕವಾದಂಥ ಬೆಂಬಲ ಸಿಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಮಂಗಳಮುಖಿ ಅವರು ಕೂಡ ನಮ್ಮ ಪಕ್ಷಕ್ಕೆ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಇವತ್ತು ನಾವು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಇವರ ರಾಜ್ಯಾಧ್ಯಕ್ಷರು ಕೂಡ ಬರಬೇಕಾಗಿತ್ತು, ನಾವೇ ಬೇಡ, ಇಲ್ಲಿ ಇರ್ತಕ್ಕಂಥವ್ರು ಬರಲಿ, ಅವ್ರು ಬಂದು ಅವ್ರ ಜೊತೆ ನಾವು ಸಂವಾದ ಮಾಡಿ ಅವ್ರಿಗೆ ಬೆಂಬಲ ಕೊಟ್ಟು ಪ್ರೆಸ್ ಮಾತಾಡ್ತೀವಿ ಅಂತ ಹೇಳಿದ್ದೀವಿ. ಅದೇ ಕೂಡ ಅವರು ಬಂದಿದ್ದಾರೆ. ನಾಳೆ 3 ಅಥವಾ 4ನೇ ತಾರೀಕಿಗೆ ಪಂಚಮಸಾಲಿಯ ಜಿಲ್ಲಾ ಸಮಾವೇಶ ಕೂಡ ನಡೀತಾ ಇದೆ. ಜಿಲ್ಲಾ ಮಟ್ಟದ ಎಲ್ಲ ಅವರ ಸಮುದಾಯದ ಕಾರ್ಯಕರ್ತರು ಒಂದು ಕಡೆ ಕೂಡಲಿದ್ದಾರೆ. ಅಲ್ಲಿ ಕೂಡ ವಿನಯ್ ಕುಲಕರ್ಣಿ ಕಾಶಪ್ಪನವರಾಗಿರ್ಬೋದು, ನಮ್ಮ ಕರಡಿ ಸಂಗಣ್ಣವರಾಗಿರ್ಬೋದು, ನಮ್ಮ ಅಫ್ಜಲ್ಪುರದ ಶಾಸಕರಾಗಿರ್ತಕ್ಕಂಥ ಪಾಟೀಲ್ ಅವರಾಗಿರ್ಬೋದು, ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ನಿನ್ನೆ ತಾವು ನೋಡಿದರೆ ಗಾಣಿಗ ಸಮಾಜದ ಒಂದು ಬೃಹತ್ ಸಮಾವೇಶ ತಾಂಬಾ ಗ್ರಾಮದಲ್ಲಿ ಆಯಿತು. ಸುಮಾರು 10,000 ಜನ ಗಾಣಿಗ ಸಮಾಜದ ಪ್ರಮುಖ ಕಾರ್ಯಕರ್ತರು ಕೂಡ ಅಲ್ಲಿ ಭಾಗವಹಿಸಿದರು. ಅದೇ ರೀತಿ ಇವತ್ತು ನಾಳೆ ರೇವಣ್ಣವರು, ಇವತ್ತೇ ಇರ್ಬೋದು ಮೋಸ್ಟ್ಲಿ 4 ಗಂಟೆಗೆ ರೇವಣ್ಣವರು ಕೂಡ ಇವತ್ತು ಬರ್ತಾ ಇದ್ದಾರೆ. ಅವರು ಅವರ ಸಮಾಜವನ್ನು ಉದ್ದೇಶಿಸಿ ಮತ್ತು ಎಲ್ಲ ಜಿಲ್ಲಾ ಕಾಂಗ್ರೆಸ್ಸನ್ನು ಉದ್ದೇಶಿಸಿ ಬೆಂಬಲ ಕೊಡಲಿಕ್ಕೆ ನಾನು ಪರವಾಗಿ ವಿನಂತಿ ಮಾಡಿಕೊಂಡು ಅವರು ಕೂಡ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ವ್ಯಾಪಕವಾದಂಥ ಬೆಂಬಲ ಸಿಕ್ಕಿದೆ ಮತ್ತು ಇವ್ರ ಬೆಂಬಲ ಕೂಡ ಆಶೀರ್ವಾದ ರೂಪದಲ್ಲಿ ನನಗೆ ಬೆಂಬಲ ಸಿಕ್ಕಿದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮಂಗಳಮುಖಿಯರ ಆಶೀರ್ವಾದ ಕೂಡ ಅನೇಕ ಸಂದರ್ಭದಲ್ಲಿ ಭಾಳ ಅಗತ್ಯ ಇರ್ತಾ ಇದೆ ಅಂಥೇಳಿ ಭಾವಿಸ್ಕೊಂಡು ಇವತ್ತು ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ತಾವ್ಯಾರು ಮಾತನಾಡ್ತಾರೆ?
ನಮಗೆಲ್ಲ ಕೆಳಗಡೆ ಮಾಡಿದ್ದಾರೆ. ಇವಾಗ ಇದು ಕಾಂಗ್ರೆಸ್ ಪಕ್ಷ ನಮ್ಗೆ ಚೆನ್ನಾಗಿ ಮಾಡತ್ತೆ ಅಂತ ನಾವು ಅವ್ರಿಗೆ ಬೆಂಬಲ ಕೊಡೋಕೆ ಬಂದಿದ್ದೀವಿ. ನಾ ಎರಡೇ ಮಾತು ಮಾತಾಡ್ತೀನಿ. ಏನಂದರೆ ನಮಗೆ ಕೆಲಸ ಕೊಡಬೇಕು ಈ ಪಕ್ಷ ಬಂದರೆ. ಆಮೇಲೆ ಇನ್ನೂ ಒಂದು ಕೆಲಸ ಕೊಡಬೇಕು ಒಂದು, ಆಮೇಲೆ ಇದು ನಮಗೆ ಜಾಗ ಸಿಗಬೇಕು. ಜಾಗ ಸಿಕ್ಕರೆ ಕೆಲಸ ಕೊಟ್ಟರೆ ಅಷ್ಟೇ ಸಾಕು ಅಂತ ನಾನು ಕೇಳ್ಕೊತಾ ಇರೋದು. ಅಂದರೆ ನಾವು ಪುನರ್ವಸತಿ ಅಂದರೆ ನಾವು ಏನೈತಲ್ಲ ಇವ್ರ ಪಕ್ಷಕ್ಕೆ ನಾವೆಲ್ಲರೂ ಬೆಂಬಲ ಕೊಡ್ತೀವಿ ಅಂತ ಮಾತೇಳಿ ಮುಗಿಸ್ತಾ ಇದ್ದೀನಿ.
ಸುಮಾರು ಅವ್ರ ಸಂಖ್ಯೆ ಇಲ್ಲಿ ನನ್ನ ತಿಳಿದ ಒಂದು 2000.